ಎಲ್ರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ the royal IG YouTube ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೊಸ ಸೀರಿಯಲ್ ಆಡಿಷನ್ ಇನ್ಫಾರ್ಮೇಷನನ್ನು ತೊಗೊಂಡು ಬಂದಿದ್ದೀನಿ. ಸೊ ಯಾರಿಗೆಲ್ಲ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಂತ ಆಸೆ ಇರುತ್ತೋ ಅವರು ಈ ವಿಡಿಯೋನ ತಪ್ಪದೆ ಎಂಡ್ವರೆಗೂ ನೋಡಿ. ಸೊ ಬನ್ನಿ ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ಬನ್ನಿ ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಈ ಒಂದು ಏನು ಪ್ರೊಡಕ್ಷನ್ ಮಾಡ್ತಾ ಇರೋದು ಶ್ರೀ ಮಧು ಕಂಬೈನ್ಸ್ ಅಂತ ಹೇಳಿ ಈ ಒಂದು ಪ್ರೊಡಕ್ಷನ್ನ ಹೆಸರು. ಹಾಗೆ ಈ ಒಂದು ಸೀರಿಯಲ್ ಬಂದ್ಬಿಟ್ಟು ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುತ್ತೆ. ಸೊ ಈ ಒಂದು ಸೀರಿಯಲ್ಗೋಸ್ಕರನೇ ಆಡಿಷನ್ ಮಾಡ್ತಾ ಇರೋದು. ಹೀರೋ, ಹೀರೋಯಿನ್, ಫಾದರ್, ಮದರ್ ಹಾಗೆ ಚೈಲ್ಡನ್ನು ಆಡಿಷನ್ ಮಾಡ್ತಾ ಇದ್ದಾರೆ. ಸೊ ಹೀರೋ ಬಂದ್ಬಿಟ್ಟು 20 to 26 years ಒಳಗಡೆ ಇರಬೇಕು, 22ರಿಂದ 26 ವರ್ಷದ ಒಳಗಿರಬೇಕು. ಹಾಗೆ ಹೀರೋಯಿನ್ ಬಂದ್ಬಿಟ್ಟು 20 to 25, 20ರಿಂದ 25 ವರ್ಷದ ಒಳಗೆ ಇರಬೇಕು ಹೀರೋಯಿನ್. ಹಾಗೆ ಫಾದರ್ ಕ್ಯಾರೆಕ್ಟರ್ಗೆ 40 to 65, ಅಂದರೆ 40ರಿಂದ 65 ವರ್ಷದ ಒಳಗಿರಬೇಕು ತಂದೆಯ ಕ್ಯಾರೆಕ್ಟರ್ಗೋಸ್ಕರ. ಸೊ ಹಾಗೆ ಮದರ್ ಕ್ಯಾರೆಕ್ಟರ್ ಬಂದ್ಬಿಟ್ಟು 40 to 60 years ಒಳಗಡೆ ಇರಬೇಕು, 40ರಿಂದ 60 ವರ್ಷದ ಒಳಗಿರಬೇಕು ತಾಯಿಯ ಕ್ಯಾರೆಕ್ಟರ್ಗೋಸ್ಕರ. ಹಾಗೆ ಮಕ್ಕಳ ಒಂದು ಕ್ಯಾರೆಕ್ಟರ್ಗೋಸ್ಕರ 8ರಿಂದ 16 ವರ್ಷದ ಒಳಗಿರಬೇಕು ಆ ಒಂದು ಕ್ಯಾರೆಕ್ಟರ್ಸ್ಗೋಸ್ಕರ. ಸೊ ಇವರಿಗೆಲ್ಲ ಆಡಿಷನ್ ಮಾಡ್ತಾ ಇದ್ದಾರೆ. ಸೊ ಹೊಸ ಹೊಸ ಆರ್ಟಿಸ್ಟ್ಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಹಾಗೆ ಹೊಸ ಸೀರಿಯಲ್ ಇದು ಒಂದು, ಪ್ರೊಡಕ್ಷನ್ ನಂಬರ್ 1 ಶ್ರೀ ಮಧು ಕಂಬೈನ್ಸ್ ಅಂತ ಹೇಳಿ. ಸೊ ಇವರು ಹೊಸ ಆರ್ಟಿಸ್ಟ್ಗೋಸ್ಕರ ಆಡಿಷನ್ ಮಾಡ್ತಾ ಇದ್ದಾರೆ. ಸೊ ಒಂದು ನಂಬರನ್ನು ಕೊಟ್ಟಿದ್ದಾರೆ. ಈ ಒಂದು ನಂಬರ್ಗೆ ನಿಮ್ಮ ಒಂದು ಪ್ರೊಫೈಲನ್ನು ಸೆಂಡ್ ಮಾಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ: 7760 7760 5482 5482 70. So ಇನ್ನೊಂದ್ಸರಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ: 7760548270. ಈ ಒಂದು ನಂಬರ್ಗೆ ನಿಮ್ಮ ಒಂದು ಪ್ರೊಫೈಲನ್ನು ಸೆಂಡ್ ಮಾಡಿ. ಹಾಗೆ ಒಂದು ಒಂದು ನಿಮಿಷದ ವಿಡಿಯೋ ಇರಬೇಕು ಅಂತ ಹೇಳಿದರೆ ನಿಮ್ಮ ಆ್ಯಕ್ಟಿಂಗ್ ವಿಡಿಯೋ ಒಂದು ನಿಮಿಷ ಇರಬೇಕು. ಹಾಗೆ ಇಂಟ್ರೊಡಕ್ಷನ್ ಕೂಡ ಇರಬೇಕು. ಹಾಗೆ ನಿಮ್ಮ ಒಂದು ಮೂರರಿಂದ ನಾಲ್ಕು ಒಂದು ಫೋಟೋನ ಸೆಂಡ್ ಮಾಡಿ, ವೆಸ್ಟರ್ನ್ ಹಾಗೆ ಇಂಡಿಯನ್ ಕಲ್ಚರಲ್ಲಿ. ಹಾಗೆ ಹೇಗೆ ನಾವು ಪ್ರೊಫೈಲನ್ನು ಕ್ರಿಯೇಟ್ ಮಾಡಬೇಕು, ನಿಮಗೆ ತುಂಬಾ ಡೌಟ್ ಇದ್ದರೆ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಕೂಡ ನೀವು ನೋಡ್ಕೊಳ್ಳಿ. ಹಾಗೆ ಇಲ್ಲಿ ಏನಂತ ಹೇಳಿದರೆ, ಕ್ಯಾರೆಕ್ಟರ್ ಯಾವ ಥರ ಇರಬೇಕು ಅಂತ ಹೇಳಿ ಒಂದು ಏನೋ ಡೀಟೇಲನ್ನು ಕೊಟ್ಟಿದ್ದಾರೆ. ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜಲ್ಲಿ ಫ್ಲೂಯೆಂಟ್ ಇರಬೇಕು ಅಂತ ಹೇಳಿದರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಫ್ಲೂಯೆಂಟ್ ಇರಬೇಕು. ನಾರ್ಮಲ್ ಕನ್ನಡ ಇದ್ರೂ ಕೂಡ ನಡೆಯುತ್ತೆ, ನೀವು ಆಡಿಷನ್ ಕೊಡ್ಬೋದು. ಸೊ ಒಟ್ಟಿನಲ್ಲಿ ಕನ್ನಡ ಲ್ಯಾಂಗ್ವೇಜ್ ಪರ್ಫೆಕ್ಟಾಗಿ ಬರಬೇಕು ಈಸಿಯಾಗಿ. ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕ ಭಾಷೆ ಈಸಿಯಾಗಿ ಬಂದರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಸೊ ಇಷ್ಟೇ ಕೊಟ್ಟಿರೋದು ಡೀಟೇಲ್ಸ್, ಮತ್ತೇನು ಕೊಟ್ಟಿಲ್ಲ. ಸೊ ಕೊಟ್ಟಿರುವಂಥ ನಂಬರ್ಗೆ ನಿಮ್ಮ ಒಂದು ಪ್ರೊಫೈಲನ್ನು ಸೆಂಡ್ ಮಾಡಿ ಬಿಟ್ಬಿಡಿ. So hero, heroine, father, mother, child ಕ್ಯಾರೆಕ್ಟರ್ಗೋಸ್ಕರ ಈ ಒಂದು ಆಡಿಷನ್ ಮಾಡ್ತಾ ಇದ್ದಾರೆ. ಶ್ರೀ ಮಧು ಕಂಬೈನ್ಸ್ ಅಂತ ಹೇಳಿ ಕಲರ್ಸ್ ಕನ್ನಡದಲ್ಲಿ ಈ ಒಂದು ಸೀರಿಯಲ್ ಪ್ರಸಾರ ಆಗುತ್ತೆ. ಸೊ ಯಾರಿಗೆಲ್ಲ ಆರ್ಟಿಸ್ಟ್ ಆಗಬೇಕು, ಆ್ಯಕ್ಟರ್ ಆಗಬೇಕು ಅಂತ ಹೇಳಿ ತುಂಬ ಆಸೆ ಇರುತ್ತೋ ಅವರು ಕೂಡ ತಪ್ಪದೆ ಈ ಒಂದು ಆಡಿಷನ್ನ ಏನು ಅಟೆಂಡ್ ಮಾಡಿ. ನಿಮ್ಮ ಲಕ್ ಅಂತ ಹೇಳ್ಬೋದು, ಸೆಲೆಕ್ಟ್ ಆದರೂ ಕೂಡ ಸೆಲೆಕ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೊಸ ಸೀರಿಯಲ್ನ ಆಡಿಷನ್ ಇನ್ಫಾರ್ಮೇಶನ್ ಇಷ್ಟ ಆಗಿತ್ತು. ಸೊ ಯಾರಿಗೆಲ್ಲ ಆಕ್ಟರ್ ಆಗಬೇಕು, ಆರ್ಟಿಸ್ಟ್ ಆಗಬೇಕು ಅಂತ ಹೇಳಿ ಇಂಟ್ರೆಸ್ಟ್ ಇದೆಯೋ ಅವರು ಬೇಗ ಬೇಗನೆ ಕೊಟ್ಟಿರುವಂಥ ನಂಬರ್ಗೆ ನಿಮ್ಮ ಒಂದು ಪ್ರೊಫೈಲ್ನ ಸೆಂಡ್ ಮಾಡಿ ಬಿಟ್ಬಿಡಿ. ಸೊ ಸೆಲೆಕ್ಟ್ ಆದರೆ ಅವರೇ ನಿಮಗೆ ಕಾಲ್ ಮಾಡ್ತಾರೆ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು.